Bigg boss ಮನೆ ಒಳಗೆ ಮತ್ತೊಂದು ಜಗಳ ಸ್ಟಾರ್ಟ್ ಆಗೈತಿ. ಅದು ಯಾರು ನಡ್ಕ ಅಂದ್ರೆ ಅಶ್ವಿನಿ ವರ್ಸಸ್ ಅಶ್ವಿನಿ ಅಂತ ಹೇಳ್ಬೋದು. ಅಂದ್ರೆ ಅಶ್ವಿನಿ ಗೌಡ ವರ್ಸಸ್ ಅಶ್ವಿನಿ ಎಸ್ ಎನ್ ಅವರ ನಡ್ಕ ಮತ್ತೊಂದು ಜಗಳ ಸ್ಟಾರ್ಟ್ ಆಗೈತಿ. ಈ ಜಗಳ ನಡೆಯುವ ಸಂದರ್ಭದಾಗ ಮನೆಯವರೆಲ್ಲ ಮೂಕ ವಿಸ್ಮಿತರಾಗಿ ನಿಂತಾರು, ಯಾರೂ ಕೂಡ ಬಿಡ್ಸಾಕ ಟ್ರೈ ಮಾಡತ್ತಿಲ್ಲ. ಅಂದ್ರ ಯಾವುದೋ ಒಂದು ರೀಸನ್ಗೆ ಬಾಟಲನ್ನು ಅವ್ರು ತಗೋತಾರೋ, ಅವ್ರ ಬಾಟಲ್ನ ಅಶ್ವಿನಿ ಗೌಡ ಅವ್ರು ತಗೊಂಡ್ ಕಸ ಇಟ್ಕೊಂಡಾಗ ಅವ್ರು ಹೋಗಿ ಕಸ ಅದನ್ನ ಕಿತ್ಕೋತಾರೋ. ಅಂದ್ರೆ ಈ ರೀತಿಯಾಗಿ ಒಂದು ಒಂದೇನೋ ಒಂದು ಸಂದರ್ಭ ನಡೆಯುವ ಸಂದರ್ಭದಾಗ ಇವರಿಬ್ಬರ ನಡುವೆ ಜಗಳ ಆಕೈತಿ. ಆ ಸಂದರ್ಭದಾಗ ಮನೆಯವರೆಲ್ಲ ಜಗಳವನ್ನ ನೋಡ್ಕೊಂಡ್ ನಿಂತಾರೋ ಹೊರತು ಯಾರೂ ಬಿಡ್ಸಾಕ ಟ್ರೈ ಮಾಡತ್ತಿಲ್ಲ. ಇದರ ಅರ್ಥ ಮನೆಯವರಿಗೆ ಅವರ ಪಾಡಷ್ಟ ಬೇಕಾಗೈತಿ, ಉಳ್ಕಿದವ್ರಿಗೆ ಯಾರಿಗೇನಾದ್ರೂ ಅವ್ರಿಗೆ ಪ್ರಯೋಜನ ಇಲ್ಲ. ಈ ರೀತಿಯಾಗಿ ಮನೆಯವರೆಲ್ಲ ಜಗಳ ನೋಡ್ರೂ ಕೂಡ ಮೂಕ ವಿಸ್ಮಯವಾಗಿ ನಿಂತಿದ್ದ ನಮಗೂ ಕೂಡ ಆಶ್ಚರ್ಯನ್ನ ಮೂಡಿಸ್ತು. ಇವರು ಎಲ್ಲರ ಜಗಳೊಳಗ ಈ ಅಶ್ವಿನಿ ಅವ್ರಂತ್ರಿ ನೋಡ್ಬೋದು ನಾವು. ಫಸ್ಟ್ನೇ ಗಿಲ್ಲಿ ಜೋಡಿ, ಆನಂತರ ಕಾವ್ಯ ಜೋಡಿ, ಆನಂತರ ಮತ್ತೊಬ್ಬರ ಜೋಡಿ, ಈಗ ಮತ್ತೊಬ್ಬರ ಜೋಡಿ ಒಟ್ಟ ಜಗಳನ ಸ್ಟಾರ್ಟ್ ಆಗಿಬಿಟ್ಟೈತಿ ಬಂದಾಗಿಂತ್ರ. ನೋಡೋಣ ಈ ಜಗಳ ಎಲ್ಲಿ ಮಟ್ಟ ಹೋಗಿದೆ ಅಂತೇಳಿ. ಮತ್ತು ಅಶ್ವಿನಿ ಅವರು ಗೆಲ್ತಾರೋ ಏನು ಅಶ್ವಿನಿ ಗೌಡ ಅವ್ರು ಗೆಲ್ತಾರೋ ಏನು ಅಶ್ವಿನಿ ಎಸ್ ಎನ್ ಅವ್ರು ಗೆಲ್ತಾರೋ ಒಂದು ನೋಡೋಣ. ಜಗಳ ಅಂತಲ್ಲ, ಒಂದು ಟಾಸ್ಕ್ ಕೊಟ್ಟಿದ ಪ್ರಕಾರ ಯಾರ್ದು ತಪ್ಪೈತಿ, ಯಾರದ್ದ ಒಂದು ಕರೆಕ್ಟ್ ಐತಿ, ಕರೆಕ್ಟ್ ಡಿಸಿಷನ್ ಯಾರ್ದೈತಿ ಅಂತೇಳಿ ಒಂದು ಮುಂದಿನ ಇದ್ರ ಗುರ್ತಾಗೈತಿ. ಕಂಪ್ಲೀಟ್ ಒಂದು ಇದನ್ನ ನೋಡಿದಾಗ ಈಗಿನ ಪ್ರಕಾರ ಜಗಳ ಅಂತೇಳಿ ನಡೆದೈತಿ. ಈಗ ಒಂದು ಪ್ರಮುಖ ಪ್ರಕಾರ ಜಗಳ ಅಂತೇಳಿ ನಡೆದಿದ್ದ ಫಿಕ್ಸ್ ಐತಿ. ನೋಡೋಣ ಯಾರು ತಪ್ಪಿತ್ತು ಯಾರು ತಪ್ಪಿತ್ತು ಅಂತೇಳಿ ಮುಂದಿನ ಇದ್ರ ಗುರ್ತಾಗೈತಿ. ಇದಾಗಿತ್ತು ಇವತ್ತಿನ bigg boss ಮನೆಯ ವಿಷಯ. ಇದೇ ಥರ ನಿಮ್ಮ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.